Hi friends, welcome back to my channel Lakshmi tailoring ಬ್ಲಾಗ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಅಂದರೆ ಅರ್ಧ ಗಂಟೆಯಲ್ಲೇ ಹೊಲಿದಿರೋದು ಬ್ಲೌಸು. ಸೊ ಪ್ಲೇನ್ ಬ್ಲೌಸು ಯಾವ ರೀತಿ ನಾನು ಅರ್ಧ ಗಂಟೆಯಲ್ಲಿ ಹೊಲಿತೀನಿ ಅಂತ ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಬಿಗಿನರ್ಸ್ಗೆ ಸಿಂಪಲ್ ಸಿಂಪಲ್ ಆಗಿರೋ ಟಿಪ್ಸ್ ಕೂಡ ಕೊಡ್ತೀನಿ. ಸೊ ಇವತ್ತು ನನ್ನ ಕಡೆ ಒಂದೇ ಕಸ್ಟಮರ್ದು 5 ಬ್ಲೌಸ್ ಬಂದಿತ್ತು, ಪ್ಲೇನ್ ಬ್ಲೌಸು. ಅದರಲ್ಲಿ ನಾನು ಒಂದು ಬ್ಲೌಸನ್ನು ಸ್ಟಿಚ್ ಮಾಡಲಿಕ್ಕೆ ಕಟ್ ಮಾಡಿದ್ದೀನಿ. ಸೊ ಇದು ಬಂದುಬಿಟ್ಟು ಒಂದು 4 ಕಲರ್ ಇವೆ ನೋಡಿ, ತೋರಿಸ್ತೀನಿ ನಿಮಗೆ. ನೋಡಿ, ಈ ರೀತಿ 4 ಕಲರ್ ಇವೆ. ಒಂದು ಕಲರ್ ಏನಿದೆ ನಾನು ಅದನ್ನು ಕಟ್ ಮಾಡಿದ್ದೀನಿ, ಈ ಕಲರು. ಅವರು ಒಮ್ಮೆ ಒಂದು 4 ತಂದಿಟ್ಟವ್ರೆ. ಅವರು 4 ಟಕ್ಸ್ ಬ್ಲೌಸ್ ಅಂತ ನನಗೆ ಹೇಳಿದ್ದು. ಸೊ ನಾನು ಕೂಡ ಸ್ಟಿಚ್ ಮಾಡಿಕೊಡ್ತೀನಿ ಅಂತಂದೆ. ಇನ್ನೊಂದು ಏನಪ್ಪ ಅಂದರೆ, ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ, ಬೆಲ್ ಐಕನ್ನ ಒತ್ತಿ ಲೈಕ್ ಶೇರ್ ಕಮೆಂಟ್ ಮಾಡಿ. ಸೊ ನಾನು ಯಾವಾಗಲೂ ಈ ದಾರಾನೇ ಯೂಸ್ ಮಾಡೋದು, ಯಾಕಂದರೆ ತುಂಬ ತಿಕ್ನೆಸ್ ಇರುತ್ತೆ. ಯಾವುದೇ ಪ್ರಮೋಷನ್ ವೀಡಿಯೋ ಇಲ್ಲ, ಆದರೆ ತುಂಬ ಚೆನ್ನಾಗಿ ಕ್ವಾಲಿಟಿ ಬರುತ್ತೆ ನೋಡಿ ಇದ್ರದ್ದು ದಾರದ್ದು. ಸೊ ಹಾಗಾಗಿ ನಾನು ಇದು ದಾರಾನೇ ಯೂಸ್ ಮಾಡ್ತೀನಿ. ಸೊ ಇದು ಹೊಸದು, ಹಳೆವೆಲ್ಲ ಆಗವಲ್ಲ, ಹಾಗಾಗಿ ನಿನ್ನೆನೇ ಹೋಗ್ಬಿಟ್ಟು ತಂದೆ ಅಂಗಡಿಗೆ. ಬನ್ನಿ, ಇವಾಗ ಯಾವ ರೀತಿ ನಾನು ಫಸ್ಟ್ ಸ್ಟಿಚಿಂಗ್ ಮಾಡ್ತೀನಿ ಅನ್ನೋದು ನಿಮಗೆ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದು ಫ್ರಂಟ್ ಪಾರ್ಟ್ ನೋಡಿ, ಆಲ್ರೆಡಿ ಮಾರ್ಕ್ ಇತ್ತಲ್ಲ, ಅದರಲ್ಲೇ ನಾನು ಇವಾಗ ಮತ್ತೆ ತೀರಾ ಅದ್ರ ಮೇಲೇ ಮಾರ್ಕ್ ಮಾಡಿ ಈ ರೀತಿ ನಾನು ಈ ಕಡೆಯೂ ಮೂಡಿಸ್ಕೊಂಡ್ಬಿಟ್ಟು ಈ ಕಡೆಯೂ ಸ್ಟಿಚ್ ಮಾಡ್ತಾಯಿದ್ದೀನಿ ನೋಡಿ. ಎಲ್ಲ ಟಕ್ಸ್ ಹಿಡಿಯುವಾಗ ನೀವು ಪಾಯಿಂಟ್ ನಂಬರ್ 1 ಮೇಲೆ ಇಡಿ, ಯಾಕಂದರೆ ಒಂದೇ ಎಳೆ ಹಾಕಿದ್ರೂ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಅಂದರೆ ಒಂದು ಥರನೇ ಸ್ಟಿಚ್ ಹಾಕಿದ್ರೆ ತುಂಬ ಗಟ್ಟಿಯಾಗಿ ಕೂರುತ್ತೆ ಅದು, ಸೊ ಬಿಚ್ಕೊಳ್ಳಲ್ಲ. ಹಾಗಾಗಿ ಪಾಯಿಂಟ್ 1 ಮೇಲೆ ಇಟ್ಕೊಳ್ಳಿ ಮಷೀನನ್ನು, ಅಂದರೆ ಸ್ಟಿಚ್ ಹಾಕುವಾಗ. ನಾನು ಫಸ್ಟು ಮುಂದಿನ ಪಾರ್ಟನ್ನು ರೆಡಿ ಮಾಡಿಕೊಂಡೆ ನೋಡಿ ಈ ರೀತಿ. ಇದು ಗೊಳೆ ಗೊಳೆಯಾಗಿ ಕಾಣುತ್ತೆ, ಯಾಕಂದರೆ ಇದಕ್ಕೆ ಲೈನಿಂಗ್ ಬಟ್ಟೆ ಇಲ್ವಲ್ಲ, ಹಾಗಾಗಿ ಇದು ಈ ರೀತಿಯೇ ಅನಿಸುತ್ತೆ. ಆದರೆ ವೇರ್ ಮಾಡಿದ್ಮೇಲೆ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಮತ್ತು ಬ್ಲೌಸ್ ಕ್ವಾಲಿಟಿ ಕೂಡ ಅಷ್ಟೊಂದೇನು ಚೆನ್ನಾಗಿರಲಿಲ್ಲ. ಸೊ ದಾರ ಎಳೆ ಜಗ್ತಿತ್ತು ನೋಡಿ. ಡೈಲಿ ವೇರಿಗೆ ಹೊಲಿದು ಕೊಡಿ ಇರಲಿ ಅಂತ ಹೇಳ್ಬಿಟ್ಟು ಕೊಟ್ಟಿದ್ರು ಅವರು. ಸೊ ಹಾಗಾಗಿ ನಾನು ಹಾಗೆ ಅವರಿಗೆ ಸ್ಟಿಚ್ ಮಾಡಿಕೊಡ್ತಾ ಇದ್ದೀನಿ. ಈ ರೀತಿ ನಾನು ಯೋಕ್ ಪಟ್ಟಿನ ಕೂಡ ಅಟ್ಯಾಚ್ ಮಾಡಿಕೊಂಡೆ. ಸೊ ತುಂಬ ಕಡಿಮೆ ಸಮಯದಲ್ಲಿ ಈ ರೀತಿ ಪ್ಲೇನ್ ಬ್ಲೌಸ್ ಹೊಲಿಬೋದು ನೋಡಿ. ಅದು ಡಾರ್ಟ್ ಇರತ್ತಲ್ಲ, ಹಾಗಾಗಿ ಅದು ನಮಗೆ ಬ್ಲೌಸ್ ಇಡೀ ಎಲ್ಲನೂ ಗೊಳೆ ಗೊಳೆ ಆಗಿರೋ ಥರ ಕಾಣುತ್ತೆ ನೋಡಿ. ಈ ರೀತಿ ನಾವು ಸ್ಟಿಚ್ ಹಾಕಿರೋದ್ರಿಂದ ಅದು ವೇರ್ ಮಾಡಿದ್ಮೇಲೆ ಸಖತ್ತಾಗಿ ಕೂರುತ್ತೆ, ಅದು ಇನ್ನೊಂದು ಮಾತಿಲ್ಲ. ಸೊ ಇವಾಗ ಆಯ್ ಪಟ್ಟಿ ಬಟನ್ ಪಟ್ಟಿ ನಾವು ಮಾಡ್ಕೊಳ್ಳೋಣ. ಇದು ಬಂದುಬಿಟ್ಟು ಬಟನ್ ಪಟ್ಟಿ ಮಾಡ್ತಾಯಿದ್ದೀನಿ. ಬಟನ್ ಪಟ್ಟಿ ಮಾಡುವಾಗ ನಾವು ಈ ರೀತಿ ಪಟ್ಟಿ ಏನಿರುತ್ತೆ ನಾವು ಬಲಗಡೆನೇ ತೊಗೋಬೇಕು. ಇದುವಾಗ ಮಾಡ್ತಾ ಇರೋದು ಇದು ಆಯಿ ಪಟ್ಟಿ. ಬಟನ್ ಪಟ್ಟಿ ಏನಿದೆ ನಾವು ಬಲಕ್ಕೆ ತೊಗೋಬೇಕು, ಯಾಕಂದರೆ ಹಾಕ್ಕೊಳ್ಳೋಕ್ಕೆ ಈಸಿ ಆಗುತ್ತೆ.
ಸೊ ಹಾಗಾಗಿ ಈ ರೀತಿ ನಾನು ಆಯಿ ಪಟ್ಟಿ ಮಾಡಿಕೊಂಡೆ. ಇವಾಗ ಬಟನ್ ಪಟ್ಟಿ ಕೂಡ ಮಾಡ್ಕೋತೀನಿ ನೋಡಿ. ಹಾಗೆ ನಾವು ಸ್ಟಿಚ್ ಹಾಕ್ಕೊಳ್ಳೋದು. ಸೊ ಏನಿದೆ, ಫೋಲ್ಡಿಂಗ್ ಇದ್ದದ್ದು ಮೇಲ್ಗಡೆ ಬರಬೇಕು ಅಷ್ಟೇ. ಇದು ಸಿಂಪಲ್ ಐತೆ. ಮಷಿನ್ ತೊಗೊಂಡಿದ್ದೀನಿ, ತುಂಬ ಚೆನ್ನಾಗಿದೆ ಮಷೀನು. ಸೊ ಯಾವುದೇ ಥರ ಇನ್ನಿವರೆಗೂ ಇದರದ್ದು ತಕರಾರೇನು ಬಂದಿಲ್ಲ. ತೊಗೊಂಡು 2 ವರ್ಷ ಆಯಿತು ಆದ್ರೂ. ಈ ರೀತಿ ನೋಡಿ, ಇವಾಗ ಶೋಲ್ಡರ್ ಹಾಫ್ ಮಾಡಿಬಿಟ್ಟು ಅದಕ್ಕೆ ನಾನು ಟಕ್ಸನ್ನು ಹಿಡಿತಾ ಇದ್ದೀನಿ. ಸೊ ಈ ರೀತಿ ಈ ಕಡೆನೂ ಹಿಡಿದೆ ನೋಡಿ. ನಾನು ಎಲ್ಲ ವೀಡಿಯೋದಲ್ಲಿ ಹೇಳಿದ ಹಾಗೇ, ಆದರೆ ಕೆಲವರು ಹೊಸಬ್ರು ನೋಡ್ತಿರ್ತಾರಲ್ಲ, ಅದಕ್ಕೆ ಪದೇ ಪದೇ ಹೇಳ್ತೀನಿ. ಕೊರಳಕ್ಕಿಂತನೂ 2 ಮತ್ತು 1.5 ಇಂಚು ತಳಗಡೆ ಇರಬೇಕು ಹಿಂಭಾಗದ ಟಕ್ಸು, ಯಾಕಂದರೆ ಕೊರಳು ನೀಟಾಗಿ ಬರಲ್ಲ. ನಿಮಗೆ ಇಲ್ಲಪ್ಪ ಏನಿವರು ಗೊಳೆ ಗೊಳೆ ಆಗಿದೆ ಅಂತ ನೀವು ಅನ್ಬೋದು. ಸೊ ಇದು ನಾಳೆಗೆ ವಿಡಿಯೋ, ಶಾರ್ಟ್ ವಿಡಿಯೋಲ್ಲಿ ಕಸ್ಟಮರ್ ಹಾಕಿರೋದು ಅಪ್ಲೋಡ್ ಮಾಡ್ತೀನಿ. ನೀವು ಹೋಗಬೇಕಾದ್ರೆ ಚೆಕ್ ಮಾಡ್ಬೋದು ಯಾವ ರೀತಿ ಕೂತೈತೆ ಅಂತ. ಸೊ ಈ ರೀತಿ ಇವಾಗ ಆಗೈತೆ ನೋಡಿ. ಒಂದು ಹಾಫ್ ಟಿಪ್ ಹಾಕ್ತೀನಿ ಮೇಲೆ ಹಾಕ್ಬಿಟ್ಟು ಕಟ್ ಮಾಡಿ ತೆಗ್ದೆ. ಇವಾಗ ನಾನು ಸರಳ ಒಂದು ಟಿಪ್ಪನ್ನು ಹಾಕ್ತಾಯಿದ್ದೀನಿ. ಬಟ್ಟೆ ತುಂಬ ಗೊಳೆ ಗೊಳೆ ಆಗ್ತಿತ್ತು, ಯಾಕಂದರೆ ಅದು ತುಂಬಾ ಇದು ಇತ್ತು ನೋಡಿ. ಅಂದರೆ ಸಾಫ್ಟ್ ಅಂದ್ಕೊಂಡಿರೋ ಥರ ಇರಲಿಲ್ಲ, ಅದು ದಾರ ಎಳೆದಿತ್ತಲ್ವ, ಹಾಗಾಗಿ. ಸೊ ನಾನು ನೋಡಿ ಯಾವ ರೀತಿ ಅಡ್ಜಸ್ಟ್ ಮಾಡ್ತೀನಿ ಅಂತ. ಎಲ್ಲ ಸಮ ಮಾಡ್ಕೋಬೇಕು, ಆಮೇಲೆ ಶೋಲ್ಡರ್ ಜಾಯಿಂಟ್ ಮಾಡಬೇಕು. ಈ ರೀತಿ ನಾನು ಶೋಲ್ಡರ್ ಕೂಡ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಎರಡೆರಡು ಟೀಪನ್ನು ಹಾಕಿದ್ದೀನಿ. ಶೋಲ್ಡರ್ ಕೂಡ ಅಟ್ಯಾಚ್ ಮಾಡುವಾಗ 0.1 ಮೇಲೆ ಇರಲಿ. ಶೋಲ್ಡರು, ಪೈಪಿಂಗು ಮತ್ತು ಸ್ಲೀವ್ ಜಾಯಿಂಟ್ ಮಾಡುವಾಗ ಹೊಸಬ್ರಿದ್ದರೆ 0.3 2ರ ಮೇಲೆ ಇಟ್ಕೊಳ್ಳಿ. ಆದರೆ ಈ ರೀತಿ ಹೊಲೆಯವರು ಏನಿದೆ ಪಾಯಿಂಟ್ ನಂಬರ್ 1 2 ಮೇಲೆ ಇಟ್ಕೋಬೇಕು. ಸೊ ಈ ರೀತಿ ನೋಡಿ, ನಾನಿವಾಗ ಸ್ಲೀವನ್ನು ಕೂಡ ಜೋಡಿಸ್ಕೋತಾ ಇದ್ದೀನಿ ನೋಡಿ. ಈ ರೀತಿ ಎರಡು ಸ್ಲೀವ್ಗೂ ನಾನು ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ. ಸೊ ನೋಡಿ, ನೋಡ್ತಿರ್ಬೋದು ನೀವು, ಅದು ನಾವು ಜೋಡಿಸ್ಕೊಂಡಿರೋದು ಕಾಣಬಾರ್ದು. ಫಸ್ಟಿಗೆ ಒಂದು ಲೈನು, ಆಮೇಲೆ ಇನ್ನೊಂದು ಲೈನು, ಈ ರೀತಿ ನಾವು ಕೈ ಹೊಲಿಗೆ ಹಾಕೋಕೆ ಅಂತ ಹಾಕೋಬಹುದು. ಸೊ ನಾನು ಈ ರೀತಿ ಇವಾಗ ನೋಡಿ ಕೈ ಹೊಲಿಗೆ ಹಾಕೋಕೆ ಅಂತ ಹೇಳ್ಬಿಟ್ಟು ಎರಡೆರಡು ಇದು ಇರುತ್ತಲ್ಲ, ಹಾಗಾಗಿ ತೊಗೋತಾ ಇದ್ದೀನಿ. ಇದಕ್ಕೆ ಸ್ಲೀವನ್ನು ಅಟ್ಯಾಚ್ ಮಾಡುವಾಗ ಪ್ರತಿ ಸಲ ನಾನು ಸ್ಲೀವ್ ಅಟ್ಯಾಚ್ ಮಾಡಬೇಕಾದ್ರೆ ನಾನು ನನ್ನದೇ ಆದ ಒಂದು ಇದನ್ನು ಮಾಡ್ಕೊಂಡಿದ್ದೀನಿ ನೋಡಿ, ಮೆಜರ್ಮೆಂಟು. ಈ ಹಾಕಿಬಿಟ್ಟು ನಾನು ಅರ್ಧ ಅರ್ಧ ಇಂಚಿಗೆ ಈ ರೀತಿ ಲೈನನ್ನು ಹಾಕ್ತೀನಿ. ಯಾಕಂದರೆ ನನಗೆ ಯಾವುದೇ ಥರ ಪ್ರಾಬ್ಲಮ್ ಆಗಲ್ಲ. ಅಂದರೆ ನೆರಿಗೆ ಬರೋದಾಗಲಿ ಮತ್ತು ಸ್ಲೀವು ಒಂದು ತೋಳ ಉದ್ದ, ಒಂದು ತೋಳ ಗಿಡ್ಡ ಆಗೋದಾಗಲಿ ಆಗೋದಿಲ್ಲ. ಅದಕ್ಕಾಗಿ ನಾನು ಈ ಟಿಪ್ಸನ್ನು ಫಾಲೋ ಮಾಡ್ತೀನಿ. ನೀವು ಕೂಡ ಬಿಗಿನರ್ಸ್ ಯಾರಿದ್ದೀರಾ, ಈ ಟಿಪ್ಸನ್ನು ಫಾಲೋ ಮಾಡಿ, ತುಂಬಾ ಹೆಲ್ಪ್ಫುಲ್ ಆಗುತ್ತೆ ನೋಡಿ. ಸೊ ಯಾಕಂದರೆ ಕೆಲವ್ರಿಗೆ, ನನಗಂತೂ ಸ್ಪೆಷಲಿ ನನಗೇ ತೋಳು ಹಚ್ಚಬೇಕಾದ್ರೆ ತುಂಬ ದಿನ ತೊಗೊಂಡಿತ್ತು. ಸೊ ಈ ಟಿಪ್ಸನ್ನು ನಾನು ಯಾವಾಗಿಂದ ಸ್ಟಾರ್ಟ್ ಮಾಡಿದ್ದೀನಿ, ಅವಾಗಿಂದ ನನಗೆ ಯಾವುದೇ ಥರ ಇದು ಇಲ್ಲ. ಮತ್ತು ವೇರಿಯೇಷನ್ ಕೂಡ ಬರೋಲ್ಲ ಬ್ಲೌಸಲ್ಲಿ. ಅಷ್ಟು ಚೆನ್ನಾಗಿ ಬ್ಲೌಸು ತೋಳು ಕೂಡ ಕೂರುತ್ತೆ ನೋಡಿ. ಇವಾಗ ತೋಳನ್ನು ನಾವು ಹಚ್ಚಿದಾಯಿತು ಎರಡು ಕಡೆ ನೋಡಿ. ಈ ರೀತಿ ಇನ್ನೊಂದು ಕಡೆ ಐತೆ, ಅಲ್ಲಿ ಕೂಡ ಹಚ್ಚಾಯಿತು. ಇವಾಗ ಈ ರೀತಿ ನೋಡಿ ನೋಡ್ಕೊಂಡ್ಬಿಟ್ಟು ಎಲ್ಲಿ ಹೊರಗಡೆ ಬಂದತೆ ಸ್ವಲ್ಪ ಕಟ್ ಮಾಡಿ ಆಮೇಲೆ ಪೈಪಿಂಗ್ ಏನು ಮಾಡ್ತೀನಿ ನೋಡಿ. ಆವಾಗ ನಾನು ತೋಳು ಹಚ್ಚಿದ್ಮೇಲೆ ಹಿಂಗೆ ಆ ತೋಳು ಏನಕ್ಕೆ ಅಷ್ಟೊಂದು ಜಗ್ಗೈತೆ ಅಂದರೆ ಅದು ಮೇಘ ತೋಳು ಅಂದರೆ 3.5 ಇಂಚು ತೋಳು ಐತಲ್ಲ, ಹಾಗಾಗಿ ಆ ರೀತಿ ಕಾಣ್ತೈತೆ ನಿಮಗೆ. ಸೊ ಇದು ವೇರ್ ಮಾಡಿರೋ ವಿಡಿಯೋ ನಾನು ನಾಳೆ ಅಂದರೆ ನಾಳೆ ಸಂಜೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ, ಕಸ್ಟಮರ್ ವೇರ್ ಮಾಡಿರೋದು. ಸೊ ನೀವು ಕೂಡ ಅಲ್ಲಿ ಬಂದು ಚೆಕ್ಔಟ್ ಮಾಡ್ಬೋದು ನೋಡಿ. ಈ ರೀತಿ ಇವಾಗ ಪೈಪಿಂಗ್ ಕೂಡ ಮಾಡ್ಕೋತಾ ಇದ್ದೀನಿ. ಪೈಪಿಂಗ್ ಮಾಡೋದು ತುಂಬ ಈಸಿ ಮೆಥಡು, ಕೆಲವ್ರಿಗೆ ತುಂಬಾ ಟಫಾಗಿ ಬರುತ್ತೆ ನೋಡಿ. ಸೊ ನಮಗೇನು ಅಷ್ಟೊಂದು ಇದು ಅನಿಸಲ್ಲ ನೋಡಿ, ಎಷ್ಟು ಚೆನ್ನಾಗಿ ಬಂದೈತೆ ಪೈಪಿಂಗು. ಇವಾಗ ಬನ್ನಿ ಸ್ಟಿಚ್ಚನ್ನು ಹಾಕೊಳ್ಳೋಣ. ನಾನು 2 ಇಂಚು ಸಿಲೈ ಮಾರ್ಜಿನ್ ತೊಗೊಂಡಿದ್ನಲ್ಲ, ನಾನು ಆ ರೀತಿ ಮಾಡ್ತಾಯಿಲ್ಲ. ಇವಾಗ 6 ಇಂಚಿಗೆ ಒಂದು ಮಾರ್ಕ್ ಹಾಕಿಬಿಟ್ಟು ಈ ರೀತಿ 2 ಇಂಚ್ ಮೇಲೆ ನಾನು ಗೆರೆನ ಹಾಕೋತಾ ಇದ್ದೀನಿ. ಕೆಲವರು ಏನು ಮಾಡ್ತಾರೆ ಅಂದರೆ ಅವರು ಇದು ಮಾಡ್ಕೋತಾರೆ ನೋಡಿ, ಈ ರೀತಿ ಕೂತೈತೆ ಸ್ಲೀವು. ಕೆಲವ್ರು ಏನು ಮಾಡ್ತಾರೆ ಅಂದರೆ ಎಲ್ಲ ಥರನೂ ಮೆಜರ್ಮೆಂಟ್ ತೊಗೊಂಡ್ಬಿಟ್ಟೆ ಇದು ಮಾಡೋದು. ಸೊ ನಮ್ಮ ಆ ಥರ ಮಾಡಲ್ಲ, ನಾವು ಡೈರೆಕ್ಟಾಗಿ ಹಾಕ್ತೀನಿ, ನನಗೆ ಅಂದಾಜು ಐತಲ್ಲ ಹಾಗಾಗಿ. ಲಾಸ್ಟಿಗೆ ನನ್ನ ಈ ಬ್ಲೌಸ್ ಈ ರೀತಿ ರೆಡಿ ಆಗಿದೆ, ನೋಡ್ತಿರ್ಬೋದು ನೀವು ನೋಡಿ ಯಾವ ರೀತಿ ರೆಡಿ ಆಗಿದೆ ಅಂತ. ಸೊ ಬ್ಲೌಸ್ ಈ ರೀತಿ ರೆಡಿ ಆಗಿದೆ. ಅಲ್ಲಿವರೆಗೂ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.